ಇವತ್ತು ಪಾದದ ಸೌಂದರ್ಯದ ಬಗ್ಗೆ ಮತ್ತು ಆರೋಗ್ಯದ ಬಗ್ಗೆ ಒಂದು ಸ್ವಲ್ಪ ಕೆಲವು ಮಾಹಿತಿನ ತಿಳ್ಕೊಳ್ಳೋಣ. FISH PEDICURE ಅಂತ ಕೇಳಿದ್ದೀರಾ ನೀವು? ಒಂದು ಸತಿ, ಇದು ಬಹಳ ವರ್ಷಗಳ ಹಿಂದೆ, ಒಂದು ಒಂಬತ್ತು ಹತ್ತು ವರ್ಷ ಆಯಿತು, ಈ ಮಲೇಷ್ಯಾಕ್ಕೆ ಹೋದಾಗ ನಾವೊಂದು ಮಾಲಲ್ಲಿ ಹೋಗಿದ್ವಿ. ಅಲ್ಲಿ ಹುಡುಗಿಯರು ಎಲ್ಲ ಚೀರಾಟ, ಕೊಯ್ ಒಯ್ ಆ ಅಂತ ಈ ಹಲ್ಲಿ ಜಿರಳೆ ಎಲ್ಲ ಉಂಟು ಹೆಂಗೆ ಕಿರ್ಚ್ಕೊತಾ ಆ ಥರ ಕಿಟಾರತ್ತ ಕಿರ್ಚ್ಕೊಳ್ತಾ ಇದ್ವಿ. ಇದೇನಾಗ್ತಾ ಇದೆ ಅಂತ ಹತ್ತಿರ ಹೋಗಿ ನೋಡಿದ್ರೆ ಬಹಳ ಜನರು, ಹೆಣ್ಮಕ್ಳು, ಬೇರೆ ಬೇರೆ ಒಂದು ವಯಸ್ಸಿನವರೆಲ್ಲರೂ ಅವರ ಕಾಲುಗಳನ್ನು ಒಂದು ನೀರಿನ ಟ್ಯಾಂಕ್ ಇರುತ್ತಲ್ಲ ಅದರಲ್ಲಿ ಕಾಲನ್ನ ಇಳಿ ಬಿಟ್ಕೊಂಡಿದ್ರು. ಕಾಲು ಎತ್ತೋದು, ಆ ನೀರೆಲ್ಲ ಮೇಲೆ ಹಾರ್ತಾ ಇತ್ತು, ಕೂಕ್ಕೊಳ್ಳೋದು ಮಾಡ್ತಾಯಿದ್ರು. ಇದೇನಂತ ಸೂಕ್ಷ್ಮವಾಗಿ ಹತ್ತಿರ ಹೋಗಿ ನೋಡಿದಾಗ ಗೊತ್ತಾಯಿತು, ಅದು ಒಂದು ಪಾಂಡ್, ನೀರಿನ ಒಂದು ಟ್ಯಾಂಕು, ಅದ್ರ ತುಂಬ ಫಿಶ್ಗಳಿದ್ವು ಅಂತ. ಸುಮಾರು ಒಂದೊಂದು ಐದರಿಂದ ಏಳು ಸೆಂಟಿಮೀಟ್ರ್ ಅಂತ ಇಟ್ಕೊಳ್ಳಿ, ಅಷ್ಟಷ್ಟು ಉದ್ದ, ಅಂದರೆ ಒಂದು ನಾಲ್ಕೈದು ಸೆಂಟಿಮೀಟರ್ ಅಷ್ಟಷ್ಟು ಉದ್ದದ್ದು ಮೀನುಗಳಿದ್ವು. ಇದೇನು ಅಂತ ನೋಡಿದಾಗ ಗೊತ್ತಾಯ್ತು, ಅದು ಪೆಡಿಕ್ಯೂರ್ ಅಂತ ಹೇಳ್ಬಿಟ್ಟು. ನಾವು ನೋಡಿ, ಕಾಲುಗಳಲ್ಲಿ ಈ ಸಾಮಾನ್ಯವಾಗಿ ನಮ್ಮಲ್ಲಿ ಕಾಲು ಮತ್ತು ಈ ಅಂಗೈಗಳಲ್ಲಿ ಕೆರಾಟಿನ್ ಅಂಶ, ಅಂದರೆ ಸ್ಕಿನ್ ಮೇಲ್ಭಾಗದಲ್ಲಿ ಕೆರಾಟಿನ್ ಅಂತ ಇರುತ್ತೆ, ಆ ಕೆರಾಟಿನ್ ಅಂಶ ಜಾಸ್ತಿ ಇರುತ್ತೆ. ಅದು ಪ್ರೊಟೆಕ್ಟಿವ್ ಅಂತ, ರಕ್ಷಣೆ ಅದು ನಮಗೆ. ಕೈಗಳಾದರೂ ನಾವು ಬಹಳಷ್ಟು ಕೆಲಸ ಮಾಡ್ತಾ ಇರ್ತೀವಿ, ಕಾ ಕಾಲುಗಳು ಎಷ್ಟು ಓಡಾಡೋದು, ನೀರಲ್ಲಿ ಕೆಲಸ ಮಾಡೋದು, ಏನೇ ಮಾಡಿದ್ರೂ ಅದನ್ನು ನಾವು ಸರಿಯಾಗಿ ಇಟ್ಕೊಳ್ಳದೆ ಹೋದರೆ ಹೆಚ್ಚು ಕೆರಾಟಿನ್ ಆದ ಕಾಲೆಲ್ಲ ಬಿರುಕು ಬೀಳುತ್ತೆ ನೋಡಿರಿ. ಪಾದದಲ್ಲಿ ಎಷ್ಟು ಸೀಳಿರುತ್ತೆ. ಇಲ್ಲದೆ ಹೋದರೆ ಕಾಲಿನ ಪಕ್ಕದಲ್ಲಿ ಇರುವಂತಹ ಬೋನ್ ಇರುತ್ತಲ್ಲ, ಬೋನಿ ಪ್ರಾಮಿನೆನ್ಸ್ ಅಂತ ಹೇಳ್ತೀವಿ, ಮೂಳೆ ಸ್ವಲ್ಪ ಉಬ್ಕೊಂಡಿರೋದು, ಅಲ್ಲೆಲ್ಲ ಗಟ್ಟಿ ಗಟ್ಟಿಯಾಗಿ ನಿಂತ್ಕೊಂಡು ಬಿಡತ್ತೆ ಈ ಕೆರಾಟಿನ್ ಜಾಸ್ತಿ ಆದಾಗ. ಮತ್ತು ಕಾಲು ಬೆರಳುಗಳ ತಳದಲ್ಲಿ ಎಲ್ಲನೂ ಅದನ್ನು ಆವಾಗ ಆವಾಗ ನಾವು ಒಂದು ಸ್ಕ್ರೇಪರು ಏನಾದರೂ ತೊಗೊಂಡು ಉಜ್ತಾ ಕ್ಲೀನ್ ಮಾಡಬೇಕು. ಕೆಲವರೆಲ್ಲ ಕಲ್ಲು ತೊಗೊಂಡು ಉಜ್ಕೊಳ್ತಾರಲ್ವ, ಇದನ್ನು ಡೆಡ್ ಸ್ಕಿನ್ ಅಂತ ಸಹ ಹೇಳ್ತೀವಿ. ಚರ್ಮದ ಮೇಲ್ಪದರದಲ್ಲಿ ಇರುತ್ತಲ್ಲ, ಅದರಲ್ಲಿ ಅದಕ್ಕೆ ಜೀವಕೋಶದಲ್ಲಿ ನ್ಯೂಕ್ಲಿಯಸ್ ಸಹ ಇರೋದಿಲ್ಲ, ಅದು ಸತ್ತಂತೆಯೇ, ಅದು ನೋವಾಗಲ್ಲ ನಮಗಲ್ವ. ಈ ಕೂದಲು ನೇಲ್ಸ್ ಎಲ್ಲ ಬರುತ್ತಲ್ಲ, ಉಗುರು ಎಲ್ಲ ಆ ಥರ. ಸೊ ಇದನ್ನು ಪೆಡಿಕ್ಯೂರ್ ಮಾಡಿಸ್ಕೊಳ್ಳೋಕ್ಕೆ ನಾವು ಈ ಇದಕ್ಕೆಲ್ಲ ಹೋಗ್ತೀವಲ್ಲ, ಬ್ಯೂಟಿ ಪಾರ್ಲರ್ಗೆಲ್ಲ ಹೋಗಿ ಮಾಡಿಸ್ಕೊಳ್ತೀವಿ. ಆದರೆ ಇದು ಒಂದು ವಿಧಾನದ ಪೆಡಿಕ್ಯೂರ್, ಇದು FISH PEDICURE ಅಂತ ಹೇಳ್ಬಿಟ್ಟು ಇಲ್ಲಿ ಬಳಸುವಂತಹ ಈ ಕೆಲಸಕ್ಕೆ ಬಳಸೋದು ಒಂದು ಬಗೆಯ ಫಿಶ್ ಅದು. ಅದನ್ನು ಡಾಕ್ಟರ್ ಫಿಶ್ ಅಂತಲೇ ಹೇಳ್ತಾರೆ. ಅದು ಡೆಡ್ ಸ್ಕಿನ್ ಎಲ್ಲ ತಿಂದ್ಬಿಡತ್ತೆ. ಈ ಫಿಶ್ ಇದೆಲ್ಲ ಅದು ಆ್ಯಕ್ಚುಲಿ ಅದಕ್ಕೆ ಪಾಪ ಅದು ಗ್ಯಾರಾ ರೂಫಾ ಅಂತ ಅದರ ಹೆಸರು. ಇವುಗಳಿಗೆ ಸದ್ಯ ಹಲ್ಲಿಲ್ಲ, ಅವೇನು ಕಚ್ಚೋದಿಲ್ಲ. ಆದರೂ ಸಹ ಒಂಥರ ಬಾಯಿ ಹೆಂಗೆ ವಿಶಿಷ್ಟವಾಗಿ ಮಾಡಕ್ಕೆ ಮಾಡಿದೆ ಅದಕ್ಕೆ ದೇವ್ರು ರೂಪಿಸಿದಾನೆ ಅಂತ ಹೇಳಿದ್ರೆ, ಅದು ಬಾಯಿಂದ ಹೀಗೆ ಕೆರಾಟಿನ್ ಮೇಲೆ ಹಾಕಿ ಅದನ್ನು ಸಕ್ ಮಾಡಿಕೊಂಡು ತೆಗಿಯತ್ತೆ, ಅಲ್ಲಿರೋ ಎಕ್ಸ್ಟ್ರಾ ಕೆರಾಟಿನ್ ಎಲ್ಲ ತಿನ್ನುತ್ತದು. ಪಾಪ ಅದಕ್ಕೇನು ಕೆರಾಟಿನ್ ತಿನ್ನಬೇಕು ಬದುಕಬೇಕು ಇದರಿಂದ ಅಂತ ಏನು ಇಷ್ಟ ಇಲ್ಲ, ಆದರೆ ಅದು ಕೆಲಸ ಮಾಡಬೇಕಲ್ಲ ಈ ಕೆಲಸ, ಅದಕ್ಕೋಸ್ಕರ ಅದನ್ನು ಸಾಕಿರುವಂತಹ ಈ ಬ್ಯೂಟಿ ಪಾರ್ಲರ್ಗಳ ಮಾಲೀಕರು, ಸಲೂನ್ ಮಾಲೀಕರು ಏನು ಮಾಡ್ತಾರೆ ಅಂದರೆ ಅದಕ್ಕೆ ಊಟನೇ ಹಾಕೋದಿಲ್ವಂತೆ. ಯಾವಾಗ ಅದಕ್ಕೆ ಹೊಟ್ಟೆಗೆ ಏನೂ ಇಲ್ವಲ್ಲ, ಸದ್ಯ ಇದು ಸಿಕ್ಕಿದ್ರೆ ಇದನ್ನು ತಿನ್ನೋಣ ಅಂತ ಅದು ತಿಂದು ಅದ್ರ ಮೇಲೆ ಜೀವಿಸುತ್ತೆ. ಆದರೂ ಸಹ ಈಗೆಲ್ಲ ನೋಡಿಬಿಟ್ಟಿದ್ದೀವಿ ನಾವು ಎಂತೆಂತಹ ಸೋಂಕು, ಎಚ್ ಐ ವಿ ಆಯಿತು, ಏಡ್ಸ್ ಆಯಿತು, ಈಗ ಇತ್ತೀಚೆಗೆ ಬಂದಿದ್ದು ಕೋವಿಡ್, ಇಂತಹ ಮಾರಿ ಮಾರಕ ಅಲ್ವಾ, ಹೆಮ್ಮಾರಿಗಳು ಅಂತ ಹೇಳ್ಬೋದು, ಅಂಥ ರೋಗಗಳನ್ನ ನೋಡಿದ ಮೇಲೆ ಇದೆಲ್ಲ ಭಯ ಆಗುತ್ತೆ ನಮಗೆಲ್ಲರೂ. ಒಂದೇ ನೀರಿನಲ್ಲಿ ಕಾಲಿಟ್ಕೊಂಡಿರೋದು, ಎಷ್ಟು ಕಾಲುಗಳಲ್ಲಿ ಗಾಯ ಇರುತ್ತೋ, ಅವ್ರಿಗೇನೇನು ಸೋಂಕಿರುತ್ತೋ, ಇದು ಕಚ್ಚಿದಾಗ ಸ್ವಲ್ಪ ರಕ್ತ ಬರುತ್ತೋ, ರಕ್ತ ಬರದೇ ಇರಬಹುದು, ಆದರೂ ಸಹ ಅವರ ಕಾಲುಗಳಲ್ಲಿದ್ದರೆ ಗಾಯ, ಅಲ್ಲಿಂದ ಸೋಂಕು ಇನ್ನೊಂದು ಕಡೆ ಹೋಗೋದು. ಕಾಲುಗಳಲ್ಲಿ ಏನಿಲ್ಲ ಅಂತ ಹೇಳಿದ್ರು ಫಂಗಸ್ ಸೋಂಕಂತೂ ಇರುತ್ತೆ, ಅದು ನೀರಲ್ಲಿ ಬರೋದು. ಮತ್ತು ಈ ಫಿಶ್ಗಳನ್ನೆಲ್ಲ ಅಲ್ಲೇ ಬಿಟ್ಟಿರ್ತಾರಲ್ಲ, ಅದೆಲ್ಲ ಮಲ ವಿಸರ್ಜನೆ ಮೂತ್ರ ವಿಸರ್ಜನೆ ಮಾಡಿರುತ್ತೆ, ಅದರಲ್ಲಿ ಮತ್ತಷ್ಟು ಬ್ಯಾಕ್ಟೀರಿಯಾ ಬೆಳ್ಕೊಳ್ಳುತ್ತೆ. ಇದನ್ನು ಈ ಟ್ಯಾಂಕ್ ಅಂತೂ ನನ್ನ ಕೇಳಿದ್ರೆ ದುಷ್ಪರಿಣಾಮಗಳೇ ಹೆಚ್ಚಿದೆ, ಅದನ್ನು ಬಳಸಲೇಬೇಡಿ ಅಂತ ಹೇಳೋದು. ಪಾಪ ಆ ಫಿಶ್ಗಳಿಗೂ ಬೇರೆ ಊಟ ಮಾಡಿಕೊಂಡು ಖುಷಿಯಾಗಿರೋಕ್ಕೆ ಬಿಟ್ಟುಬಿಡಬೇಕು ಅಂತ ಹೇಳಿಬಿಟ್ಟು, ಅದ್ರ ಜೊತೆಗೆ ಈ ಫಿಶ್ಗಳಲ್ಲಿ ಅವುಗಳ ದೇಹದಲ್ಲೇ ಒಂದು ಸ್ಟೆಫೆಲೋಕಾಕಸ್ ಅಂತಂದರೆ ಬ್ಯಾಕ್ಟೀರಿಯಾ ಕೆಲವೆಲ್ಲ ಇರುತ್ತೆ. ಅದು ನಮಗೆ ಕಚ್ಚಿದಾಗ ಅದು ನಮ್ಮ ದೇಹದೊಳಗಂದರೆ ಸ್ವಲ್ಪ ಕಾಲ್ಗೀಲೆಲ್ಲ ಗಾಯ ಇರುವಾಗ ಸುಲಭವಾಗಿ ಹೋಗಬಹುದು. ತುಂಬ ಅಪಾಯ ಇಲ್ಲದೆ ಹೋದರೂ ಸೋಂಕಲ್ವ, ನಮ್ಮ ಒಂದು ದೇಹದ ಇಮ್ಯುನಿಟಿ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮಲ್ಲಿರುವಂತಹ ರೋಗ ನಿರೋಧಕ ಶಕ್ತಿ ಕಡಿಮೆ ಇದೆ ಅಂದರೆ ಯಾವುದೇ ಒಂದು ಚಿಕ್ಕ ಸೋಂಕು ಅಂದರೂ ಅದು ಬಹಳಷ್ಟು ಹೆಚ್ಚಾಗಿ ಆಗುತ್ತೆ. ಸೊ ಇದು ಈ FISH PEDICURE ಏನಪ್ಪ ಅಂತ ಇತ್ತೀಚೆಗೆ ಒಂದು ಕಡೆ ನೋಡಿದೆ ನಾನು ಫಿಶ್ ಪೆಡಿಕ್ಯೂರ್ನ, ಆದರೆ ಅಲ್ಲಿ ಸದ್ಯ ಯಾರು ಅದನ್ನು ಉಪಯೋಗ ಮಾಡ್ತಾ ಇರಲಿಲ್ಲ. ನೀವು ಹೇಳ್ಬೋದು, ಹೌದು ಒಬ್ಬೊಬ್ಬರಿಗೆ ಒಂದೊಂದೇ ಸೆಪ್ರೇಟಾಗಿರುತ್ತೆ ಫಿಶ್ ಪೆಡಿಕ್ಯೂರ್ನ ಮಾಡಿಸ್ಕೊಳ್ತೀನಿ, ಪರವಾಗಿಲ್ಲ ಆ ಥರ ಮಾಡಿಸ್ಬೋದು. ಆದರೂ ಸಹ ಅವ್ರು ಬಿಡ್ತಾರಲ್ಲ ಮೀನು ಅಲ್ಲಿಂದ ಇಲ್ಲಿಗೆ ತಂದು ಇಲ್ಲಿಂದ ಅಲ್ಲಿಗೆ ತಂದು, ಅದನ್ನಂತೂ ಸೆಪ್ರೇಟ್ ಮಾಡೋಕ್ಕಾಗೋದಿಲ್ಲ ಅಲ್ವಾ. ಸೊ ಆದಷ್ಟು ಇದರಿಂದ ದೂರ ಇದ್ದರೆ ಒಳಿತು. ಬೇರೆ ಬೇರೆ ರೀತಿಯ ಪೆಡಿಕ್ಯೂರ್ಗಳಿದೆ. ಪೆಡಿಕ್ಯೂರ್ ಅಂದ ಕೂಡಲೇ ಇದು ಬರೀ ಹೆಣ್ಮಕ್ಳಿಗೆ ಅಲ್ಲ, ಸೌಂದರ್ಯ ಹೆಚ್ಚೋಕ್ಕೆ ಅಂತ ಹೇಳ್ಬಿಟ್ಟು ಅದರಲ್ಲಿ ಒಂದು ಆರೋಗ್ಯದಾಯಕ ಸಹ ಕ ಈ ಕಾಲು ಬೆರಳುಗಳ ಉಗುರುಗಳಿರುತ್ತಲ್ಲ, ಒಂದೊಂದು ಸತಿ ಒಳಗೆ ಬೆಳೆಯೋದು, ಆ ಉಗುರುಗಳ ಮಧ್ಯೆ ಎಲ್ಲ ತುಂಬ ಕಸ ಈ ಗಲೀಜು ಸೇರ್ಕೊಳ್ಳೋದು ಎಲ್ಲ ಮಾಡೋದು, ಉಗುರುಗಳು ಎದ್ವಾ ತದ್ವಾ ಬೆಳೆಯೋದು, ಇದನ್ನೆಲ್ಲ ಒಂದು ಸತಿ ಟ್ರಿಮ್ ಮಾಡಿಕೊಂಡು ಹೆಣ್ಮಕ್ಳಿಗಾದರೆ ಚಂದವಾಗಿ ಒಂದು ಬಣ್ಣ ಗಿಣ್ಣ ಹಚ್ಚಿ ಆ ಒಂದು ಸೌಂದರ್ಯವನ್ನು ಸಹ ಹೆಚ್ಚಿಸ್ತಾರೆ. ಇಲ್ಲಿ ಆರೋಗ್ಯಕ್ಕೂ ಸಹ ಬಹಳ ಪ್ರಾಮುಖ್ಯತೆ ಇದೆ ಅಂತ ಹೇಳ್ತಾ, ಫಿಶ್ ಪೆಡಿಕ್ಯೂರ್ ನೀವೇನಾದರೂ ಮಾಡಿಸ್ಕೊಂಡಿದ್ರೆ ಅಥವಾ ನೋಡಿದರೆ ನಿಮಗಿನ್ನೂ ಏನಾದರೂ ಮಾಹಿತಿ ಇದ್ದರೆ ನಿಮಗೆ ಏನನ್ಸುತ್ತೆ ಅಂತ ಈ ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ನೀವೆಲ್ಲಾದರೂ ನೋಡಿದರೆ ಸಹ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ನ ಹಂಚ್ಕೊಳ್ಳಿ, ಇಲ್ಲದ್ರೆ ನಿಮ್ಮ ಅನಿಸಿಕೆ ಸಹ ತಿಳಿಸಿ. Thank you.